ಸ್ನೇಹಿತರೆ, ಈಗ ನಾಳೆ ಆಚರಣೆ ಮಾಡುವಂಥ ಚಂಪಾ ಷಷ್ಠಿ ಪೂಜಾ ಕುರಿತು ಪೂರ್ಣ ಶಾಸ್ತ್ರೋಕ್ತವಾಗಿ ಮಂತ್ರೋಕ್ತವಾಗಿ ಪ್ರತಿಯೊಂದನ್ನು ಬಿಡಿಸಿ ಹೇಳ್ಕೊಡ್ತೀನಿ. ಆ ರೀತಿ ನಾಳೆ ದಿವಸ ಪೂಜೆಯನ್ನು ಮಾಡಿರಿ. ಚಂಪಾ ಷಷ್ಠಿ ಆಚರಣೆಯಿಂದ ಮಕ್ಕಳು ಅಭಿವೃದ್ಧಿಯನ್ನು ಹೊಂದ್ತಾರೆ. ಅಷ್ಟೇ ಅಲ್ಲ, ಜಾತಕದಲ್ಲಿ ಎಷ್ಟೇ ದೋಷಗಳು ಏನೇ ದೋಷಗಳಿದ್ರೂ ಎಷ್ಟೋ ಕಡಿಮೆಯಾಗಿ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ನಾನಾ ಥರದ ಕಾಡಾಟಗಳು ಕೂಡ ಕಡಿಮೆ ಆಗ್ತದೆ. ಈ ಪೂಜೆಯನ್ನು ಹೇಳೋಕ್ಕಿಂತ ಮುಂಚೆ ಮೊದಲು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಬಹಳ ಒಳ್ಳೆಯದಾಗ್ತದೆ ಅನ್ಲಿಕ್ಕೆ ಕೆಲವು ಸಮಯಗಳನ್ನು ಕೊಡ್ತೀನಿ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿರಿ. ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತ. ಕೆಲವರು ಆಫೀಸಿಗೆ ಹೋಗೋರು ಬ್ರಾಹ್ಮಿ ಮುಹೂರ್ತವನ್ನು ಕೇಳ್ತೀರಿ. ಐದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಆರು ಗಂಟೆ ಹನ್ನೊಂದು ನಿಮಿಷದವರೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಇದು ವಿಶೇಷ ಯೋಗ ಬ್ರಾಹ್ಮಿ ಮುಹೂರ್ತದಲ್ಲಿ. ಎರಡನೇ ಮುಹೂರ್ತ ಅದು ಕೂಡ ನಮಗೆ ವಿಶೇಷ ಅನಿಸ್ಲಿಕತ್ತದ, ಅದನ್ನು ಕೂಡ ಹೇಳ್ತೀನಿ. ಬೆಳಗಾ ಮುಂಜಾನೆ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಎಂಟು ಗಂಟೆ ಹನ್ನೆರಡು ನಿಮಿಷದವರೆಗೆ ಇದನ್ನು ನಾವು ಅಮೃತ ಕಾಲ ಅಂತ ಹೇಳ್ತೀವಿ. ಈ ಕಾಲದಲ್ಲಿ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಇದನ್ನು ನಾವು ಅಮೃತ ಕಾಲ ಅಂತ ಹೇಳಿ ಈ ಸಮಯದಲ್ಲಿ ಮಾಡಿದರೆ ವಿಶೇಷ ಫಲಪ್ರಾಪ್ತಿ. ಇನ್ನು ಮೂರನೇದ್ದು ಎಂಟು ಗಂಟೆ ಹದಿನೆಂಟು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೆ ಇದು ಕೂಡ ನಮಗೆ ಶುಭ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಇಷ್ಟು ಬೆಳಗ್ಗೆ ಆಗುವುದಿಲ್ಲ, ಇನ್ನೂ ಒಂದು ಮುಹೂರ್ತ ಕೊಡ್ರಿ ಅಂತಂದರೆ ಅದು ಕೂಡ ನಿಮಗೆ ಅಭಿಜಿತ್ ಮುಹೂರ್ತ ಅಂತ ಹೇಳ್ತೀವಿ. ಅಭಿಜಿತ್ ಮುಹೂರ್ತದಲ್ಲಿ ಕೂಡ ಒಳ್ಳೆಯದು. ಹನ್ನೊಂದು ಗಂಟೆ ಐವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷ ಲಕ್ಷ್ಮೀನಾರಾಯಣ ಮುಹೂರ್ತ, ಅಭಿಜಿತ್ ಮುಹೂರ್ತ ಅಂತೇಳಿ ಇಷ್ಟು ಸಮಯವನ್ನು ನಾನು ನಿಮಗೆ ಇವತ್ತು ಕೊಟ್ಟೇನಿ. ಇನ್ನಂದರೆ ನಾಳೆ ದಿವಸ ಈ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು. ನಾಳೆ ಶುಕ್ಲ ಪಕ್ಷದ ಷಷ್ಠಿ ತಿಥಿ, ಅದನ್ನು ನಾವು ಚಂಪಾ ಷಷ್ಠಿ ಅಂಥೇಳಿ ವಿಶೇಷವಾಗಿ ಸುಬ್ರಹ್ಮಣ್ಯ ಪೂಜೆಯನ್ನು ಮಾಡೋದ್ರಿಂದ ಬಹಳ ಒಳ್ಳೆಯದಾಗ್ತದೆ ಅಂಥೇಳಿ ಈಗ ಪೂಜಾ ವಿವರವನ್ನು ತಿಳಿಸ್ಕೊಡ್ತೀನಿ. ಆ ರೀತಿ ಪೂಜೆಯನ್ನು ಮಾಡಿರಿ. ಮೊದಲೇದಾಗಿ ದೇವರ ಕಟ್ಟೆ ಮೇಲೆ ಒಂದು ಮಣಿಯನ್ನು ಇಟ್ಟು ರಂಗವಲ್ಲಿ ಎಲ್ಲ ಹಾಕ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಶಿವಪಾರ್ವತಿಯರ ಫೋಟೋ ಇದ್ದರೆ ಫೋಟೋ ಇಡ್ರಿ, ಒಂದು ಬೆಳ್ಳಿ ನಾಗಪ್ಪ ಇದ್ದರೆ ಬೆಳ್ಳಿ ನಾಗಪ್ಪ ಇಡ್ರಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ನಾಗಪ್ಪನ ಫೋಟೋನೂ ಇಲ್ಲ, ನಾಗಪ್ಪನ ಮೂರ್ತಿನೂ ಇಲ್ಲ ಅಂತಂದರೆ ಒಂದು ಅರ್ಶಿಣದಿಂದ ಒಂದು ಕಲ್ ಮೇಲೆ ನಾಗಪ್ಪನ ಕರ ಬರೆದು, ಈಗಾಗಲೇ ನಾನು ಹೇಳ್ಕೊಟ್ಟೇನಿ ಬಹಳಷ್ಟು ಸಲ ಅರ್ಶಿಣದಿಂದ ನಾಗಪ್ಪನ ಬರೆದು ಬಹಳ ಶ್ರೇಷ್ಠ ಅಂಥೇಳಿ ಅರಿಶಿಣದಿಂದ ನಾಗಪ್ಪನ ಕೂಡ ಮಾಡಿ ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ನಾನು ಇಟ್ಟೆಲ್ಲ ಆ ರೀತಿಯಾಗಿ ಒಂದು ರಂಗವಲ್ಲಿಯನ್ನು ಹಾಕಿ ಶಿವಪಾರ್ವತಿಯರ ಫೋಟೋ ಇಟ್ಟರೆ ಬಹಳ ಒಳ್ಳೆಯದು. ಇಲ್ಲದಿದ್ದರೆ ನಾಗಪ್ಪನ ಮೂರ್ತಿ ಇಟ್ಟು ಪೂಜೆಯನ್ನು ಮಾಡಿದರೆ ಸಾಕು. ಬೆಳ್ಳಿ, ಹಿತ್ತಾಳಿ, ತಾಮ್ರದ್ದು ಅಥವಾ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾದ ಕಲ್ಲಿನ ನಾಗಪ್ಪ ಇದ್ದರೂ ಕೂಡ ನಡೀತದ. ನಿಮ್ಮ ಮನೆಯಲ್ಲಿ ಕಲ್ಲಿನ ನಾಗಪ್ಪ ಕೂಡ ಶ್ರೇಷ್ಠ ಅಂತ ಹೇಳ್ತೀವಿ. ಅಕಸ್ಮಾತ್ ನಿಮಗೆ ಮನೆಯಲ್ಲಿ ಪೂಜೆ ಮಾಡಲಿಕ್ಕಾಗದೇ ಇದ್ದರೆ ದೇವಸ್ಥಾನಕ್ಕೆ ಕೂಡ ಹೋಗಿ ಪೂಜೆಯನ್ನು ಮಾಡ್ಬೋದು. ನಾಳೆ ದಿವಸ ವಿಶೇಷವಾಗಿ ಸ್ನಾನವನ್ನು, ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ಹಳದಿ ಸೀರೆ ಇದ್ದರೆ ಉಟ್ಕೊಳ್ರಿ, ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಹಳದಿ ಬಣ್ಣದ ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡಿರಿ. ಬಹಳಷ್ಟು ಮಂದಿ ಕೇಳಿದ್ರಿ ಉಪವಾಸ ಅಂತ ಹೇಳಿ, ಉಪವಾಸ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ. ಈ ಉಪವಾಸಕ್ಕೆ ಬಹಳನೇ ಕಟ್ಟ ಉಪವಾಸ ಇರುವುದಿಲ್ಲ. ನಾಳೆ ದಿವಸ ಕಬ್ಬಿಣ ಹಂಚ ಮೇಲೆ ಮಾಡಿದಂಥ ಪದಾರ್ಥಗಳನ್ನ ತಿನ್ನಬಾರ್ದು. ಚಪಾತಿ, ರೊಟ್ಟಿ ಮತ್ತು ದೋಸೆ ಇಂಥವು ತಿನ್ನಬಾರ್ದು. ನಾಳೆ ದಿವಸ ವಿಶೇಷವಾಗಿ ಆ ಅಕ್ಕಿಯನ್ನು ಚಂದ ಹುರಿದು ಪಲಾವ್ ಮಾಡಿಕೊಂಡು ತಿನ್ಬೋದು, ಇಡ್ಲಿ ತಿನ್ಬೋದು, ಉಪ್ಪಿಟ್ಟು ತಿನ್ಬೋದು. ಈ ರೀತಿ ತಿಂದು ಉಪವಾಸವನ್ನು ಮಾಡಲಿಕ್ಕೆ ಬರ್ತದೆ. ಈಗ ನಾಗಪ್ಪಗೆ ಬಹಳ ದೊಡ್ಡ ಉಪವಾಸ ಇರುವುದಿಲ್ಲ. ಈಗ ನನಗೂ ಸಮಯದ ಅಭಾವದ ಲಘು ಲಘು ಪೂಜಾ ವಿವರವನ್ನು ಹೇಳ್ಕೊಡ್ತೀನಿ ನೋಡ್ರಿ. ಮಂತ್ರೋಕ್ತವಾಗಿ ಪೂಜೆಯನ್ನು ನಾನು ಹೇಳ್ಕೊಡ್ತೀನಿ ಅಂದರೆ ಆ ಎಲ್ಲ ಮಂತ್ರಗಳನ್ನು ನಾನು ಸರಿಯಾಗಿ ಹೇಳ್ತೀನಿ, ನೀವು ಕೇಳಿಸ್ಕೊಂಡು ಪೂಜೆ ಮಾಡಿದರೆ ಸಾಕು. ಮೊದಲೇ ಹೇಳ್ತೀನಿ, ಈ ಪೂಜೆಯನ್ನು ಯಾರು ಬೇಕಾದರೂ ಮಾಡ್ಬೋದು. ಹೆಂಗಸರು, ಗಂಡಸರು, ಮದುವೆ ಆಗದವರು. ಆದರೆ ಗರ್ಭಿಣಿ ಸ್ತ್ರೀಯರು ಮಾತ್ರ ಈ ಪೂಜೆಯನ್ನು ಮಾಡಬಾರ್ದು. ನೆನ್ಪಿಟ್ಕೊಳ್ರಿ, ಗರ್ಭಿಣಿ ಸ್ತ್ರೀಯರು ಈ ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ನಾಳೆ ದಿವಸ ನೀವು ದೂರಿಂದ ಕೈ ಮುಗಿದ್ರೆ ಸಾಕು. ನಾಗಪ್ಪನ ಪೂಜೆ ಗರ್ಭಿಣಿ ಸ್ತ್ರೀಯರಿಗೆ ಮಾಡಲಿಕ್ಕೆ ಬರುವುದಿಲ್ಲ, ಅದಕ್ಕಾಗಿ ಮಾಡಲಿಕ್ಕೆ ಹೋಗಬೇಡ್ರಿ. ಈ ರೀತಿ ಪೂಜೆಗೆ ಎಲ್ಲ ಸಿದ್ಧ ಮಾಡಿ ಇಟ್ಕೊಳ್ಬೇಕು. ಕಲಶ ನೀರು ತುಂಬಿಟ್ಕೊಳ್ಬೇಕು. ನಾನಾ ಥರದ ಸುವಾಸನೆಯುಕ್ತ ಹೂಗಳನ್ನು ಇಟ್ಕೊಳ್ಬೇಕು. ಚಂಪಕ ಅಂತ ಹೇಳ್ತೇವೆ ನಾವು, ಅಂದರೆ ಸಂಪಿಗೆ ಹೂ ಇದ್ದರೆ ಬಹಳನೇ ಶ್ರೇಷ್ಠ. ವಾಸನೆ ಮಲ್ಲಿಗೆ ಹೂ ಇದ್ದರೆ ಇಟ್ಕೊಳ್ರಿ. ಕರ್ಕಿ ಪತ್ರಿ ಎಲ್ಲವನ್ನ ಜೋಡಿಸಿ ಇಟ್ಕೊಂಡು ಗೆಜ್ಜೆ ವಸ್ತ್ರ ಕೂಡ ಇಟ್ಕೊಂಡ್ಬಿಡ್ರಿ. ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಶಿವ ಪಾರ್ವತಿಗೆ ಇರಿಸಲಿಕ್ಕೆ, ಮತ್ತು ಸುಬ್ರಹ್ಮಣ್ಯ ದೇವರಿಗೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಗಣಪತಿಗೆ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ. ಈ ರೀತಿಯಾಗಿ ಗೆಜ್ಜೆ ವಸ್ತ್ರಗಳನ್ನೆಲ್ಲ ಜೋಡಿಸಿ ಇಟ್ಕೊಳ್ಬೇಕು. ಪಂಚಾಮೃತಕ್ಕೆ ಪಂಚಾಮೃತ ಹಾಲು, ಮೊಸರು, ತುಪ್ಪ ಈಗಾಗಲೇ ಎಲ್ಲ ತಿಳಿಸ್ಕೊಟ್ಟೀನಿ. ಆ ರೀತಿ ಪಂಚಾಮೃತವನ್ನು ಕೂಡ ಜೋಡಿಸಿ ಇಟ್ಕೊಳ್ಬೇಕು. ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ, ನಾಗಪ್ಪಗೆ ಏರಿಸುವಂಥ ಗೆಜ್ಜೆ ವಸ್ತ್ರಕ್ಕೆ ಕೇವಲ ಹಳದಿ ಹಚ್ಚಿ ಇಟ್ಕೊಳ್ಬೇಕು. ಕೆ ಹಳದಿ ಕೆಂಪು ಹಚ್ಚಿಟ್ಕೊಳ್ಬೇಡ್ರಿ. ಕೇವಲ ಅರಿಶಿಣದಿಂದ ಹಾಲು ಅರಿಶಿಣಕ್ಕೆ ಸೇರಿಸಿ ಆ ಗೆಜ್ಜೆ ವಸ್ತ್ರಕ್ಕೆ ಹಾಲು ಅರಿಶಿಣ ಮಾತ್ರ ಹಚ್ಚಿರಬೇಕು. ಕೆಂಪು ಅಂದರೆ ಅರಿಶಿಣ ಕುಂಕುಮ ಎರಡನ್ನು ಹಚ್ಚಬೇಡ್ರಿ. ಮೊದಲು ಕುಲದೇವರಿಗೆ ಸ್ಮರಣೆಯನ್ನು ಮಾಡಿಕೊಂಡು, ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಕೈ ಮುಗಿದು ಶ್ರೀ ದೇವಸೇನಾಧಿಪತೆ ವಲ್ಲಿ ಋತ್ಕುಂಜ ಮಂದಿರ ಯಾವತ್ ಪೂಜಾಂ ಕರಿಷ್ಯೇಹಂ ಪ್ರಸನ್ನೋ ಭವ ಮೇ ಪ್ರಭೋ. ನಾವು ಮಾಡ್ತಾ ಇರುವಂಥ ಪೂಜೆ ಇವತ್ತು ನಿನಗೆ, ಇದರಿಂದ ನೀನು ಪ್ರೀತನಾಗು ಅಂತ ಮನಸ್ಸಿನಲ್ಲಿ ಬೇಡ್ಕೊಂಡು ಸಂಪ್ರಾಪ್ತ್ಯ ಆಸನಂ ಪರಿಕಲ್ಪ್ಯ ಅಂದರೆ ಆಸನವನ್ನು ಹಾಕ್ಕೊಂಡು ಈಗ ಮೊದಲು ಆಚಮನೆ ಮಾಡಬೇಕಾ ಗೊತ್ತಿದ್ದರೆ ಆಚಮನೆ ಮಾಡ್ಬೋದು, ಗೊತ್ತಿಲ್ಲ ಅಂತಂದರೆ ನೀವು ಡೈರೆಕ್ಟ್ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಸಂಕಲ್ಪಕ್ಕೆ ಬಹಳ ಮಹತ್ವದ. ಕೈಯಲ್ಲಿ ಅಕ್ಷತೆ, ತಾಂಬೂಲ ಮತ್ತು ದಕ್ಷಿಣೆ ಒಂದು ಹೂವನ್ನು ಇಟ್ಕೊಂಡು ಈಗ ನಾನು ಹೇಳ್ತೀನಿ, ಕೇಳಿ ಸಂಕಲ್ಪ, ನೀರು ಬಿಟ್ಟರೆ ಸಾಕು. ಮಮ ಉಪಾತ್ತ ಸಮಸ್ತ ಹರಿರೋಂ ತತ್ಸತ್ಯಾದಿ ಶುಭ ಶೋಭನೆ ಮುಹೂರ್ತೆ ಆದಿ ಶುಭತಿಥೌ ಪರ್ಯಂತೆ. ಇಲ್ಲಿ ನಿಮಗೆ ಗೋತ್ರ ಗೊತ್ತಿದ್ದರೆ ನಿಮ್ಮ ಗೋತ್ರವನ್ನು ಹೇಳ್ಕೊಳ್ಬೇಕು, ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರವನ್ನು ಹೇಳ್ಕೊಳ್ಬೇಕು, ರಾಶಿ ಗೊತ್ತಿದ್ದರೆ ರಾಶಿ, ಗೋತ್ರ, ನಕ್ಷತ್ರ ಎಲ್ಲವನ್ನು ಹೇಳ್ಕೊಳ್ಬೇಕು. ನಾ ಹೇಳ್ತೇನೆ ನೋಡ್ರಿ. ಅಮೂಕ ಗೋತ್ರೋದ್ಭವಸ್ಯ, ಅಮೂಕ ಅಂದಲ್ಲಿ ನಿಮ್ಮ ಗೋತ್ರವನ್ನು ಹಾಕ್ಕೊಳ್ಬೇಕು. ಅಮೂಕ ನಕ್ಷತ್ರ, ಅಮೂಕ ನಕ್ಷತ್ರ ಅಂತ ಹೇಳಿರ್ತೀನಿ, ಅಂದರೆ ಎಲ್ಲೇ ಬ್ಲ್ಯಾಂಕ್ ಬಿಟ್ಟಂಗೆ ಅಲ್ಲಿ ನಿಮ್ಮ ನಕ್ಷತ್ರವನ್ನು ಹಾಕ್ಕೊಳ್ಬೇಕು. ಅಮೂಕ ರಾಶೋ ಅಂದರೆ ನಿಮ್ಮ ರಾಶಿ ಯಾವುದದ ಹಾಕ್ಕೊಳ್ಬೇಕು. ಅಮೂಕ ಗೋತ್ರೋದ್ಭವಸ್ಯ ಅಮೂಕ ನಕ್ಷತ್ರೆ ಅಮೂಕ ರಾಶೋ ಜಾತಸ್ಯ ಅಮೂಕ ನಾಮ ಶರ್ಮಣಃ, ಅಮೂಕ ನಾಮ ಅಂತಂದಲ್ಲಿ ನಿಮ್ಮ ಹೆಸರನ್ನು ಹಾಕ್ಕೊಳ್ಬೇಕು. ಅಮೂಕ ನಾಮ ಶರ್ಮಣಃ ನಾಮ್ನ್ಯ ಸಹ ಧರ್ಮಪತ್ನಿ ಪುತ್ರ ಪೌತ್ರಸ್ಯ, ನಿಮ್ಮ ಗಂಡನ ನಕ್ಷತ್ರ ರಾಶಿ ಗೊತ್ತಿದ್ದರೆ ಹೇಳ್ಕೊಳ್ಬೇಕು. ಪುತ್ರ ಪೌತ್ರ, ನಿಮಗೆ ಮೊಮ್ಮಕ್ಕಳಿದ್ರೆ ಮೊಮ್ಮಕ್ಕಳದ್ದು ಹೇಳ್ಕೊಳ್ಬೇಕು. ಎಲ್ಲರದು ಮನೆ ಮಂದಿದು ಎಲ್ಲ ರಾಶಿ ನಕ್ಷತ್ರ ಗೊತ್ತಿದ್ದರೆ ಹೇಳ್ಕೊಳ್ಬೇಕು. ಇಲ್ಲ ಅಂದರೆ ನಿಮ್ಮ ನಿಮ್ಮದು ನಿಮ್ಮ ಗಂಡಂದು ಗೊತ್ತಿದ್ದರೆ ಹೇಳ್ಕೊಂಡು ಅಸ್ಯ ಯಜಮಾನಸ್ಯ ಮಮ ಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಆಯುರಾರೋಗ್ಯ ಐಶ್ವರ್ಯ ಆದಿ ಅಭಿವೃದ್ಧ್ಯರ್ಥಂ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಸತ್ಸಂತಾನ ಸಮೃದ್ಧ್ಯರ್ಥಂ ಸರ್ವಾಭಿಷ್ಟ ಸಿದ್ಧ್ಯರ್ಥಂ ವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಪ್ರಸಾದೇನ ಸಕಲ ಚಿಂತಿತ ಮನೋರಥಾವಾಪ್ತ್ಯರ್ಥಂ ಯಥಾಶಕ್ತ್ಯ ಯಥಾಮಿಲಿತೋಪಚಾರದ್ರವ್ಯೈಃ ಪುರಾಣೋಕ್ತ ಮಂತ್ರೈಶ್ಚ ಧ್ಯಾನ ಅವನಾದಿ ಷೋಡಶೋಪಚಾರೈಃ ವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯಂ ಪೂಜಾಂ ಕರಿಷ್ಯೆ. ತದಂಗ ಕಲಶ ಶಂಖ ಆತ್ಮಪೀಠ ಪೂಜಾಂ ಕರಿಷ್ಯೆ ಅಂತ ಹೇಳಿ ನಂತರ ತದಂಗತ್ವೇನ ಶ್ರೀಮನ್ ಮಹಾಗಣಪತಿ ಪೂಜಾಂ ಕರಿಷ್ಯೆ ಅಂಥೇಳಿ ಗಣಪತಿ ಪೂಜೆ ಇಲ್ಲದೆ ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಪೂಜೆಯನ್ನು ಮಾ ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ದೇವರ ಬಲಭಾಗದಲ್ಲಿ ಒಂದು ಗಣಪತಿ ಏನು ಇಟ್ಕೊಳ್ಬೇಕು. ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮಃ. ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಾರ್ಥೆ ಪಾದಯೋಪಾದ್ಯಂ ಸಮರ್ಪಯಾಮಿ. ಹಸ್ತ್ಯೋರ್ಘ ಮುಖೆ. ಈ ರೀತಿಯಾಗಿ ಗಣಪತಿಗೆ ಪೂರ್ಣ ಪೂಜೆಯನ್ನು ಮಾಡಿಕೊಳ್ಬೇಕು. ಗಣಪತಿಗೆ ಗೆಜ್ ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಕರಕೆ ಏರಿಸಬೇಕು, ಕೆಂಪುವನ್ನು ಏರಿಸಬೇಕು. ಈ ರೀತಿಯಾಗಿ ಪೂರ್ಣ ಗಣಪತಿ ಪೂಜೆಯನ್ನು ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲವನ್ನ ಮಾಡಿದ ಮೇಲೆ ಸುಬ್ರಹ್ಮಣ್ಯ ದೇವರಿಗೆ ಮೊದಲು ಧ್ಯಾನವನ್ನು ಮಾಡ್ಕೊಳ್ಬೇಕು. ಸುಬ್ರಹ್ಮಣ್ಯಂ ಅಜಂ ಶಾಂತಂ ಕುಮಾರಂ ಕರುಣಾಲಯಂ ಕೀಟಹಾರ ಕೇಯೂರ ಮಣಿಕುಂಡಲ ಮಂಡಿತಂ ಷಣ್ಮುಖಂ ಯುಗಷಡ್ಬಾಹುಂ ಶೂಲಾಧ್ಯಾಯುಧಧಾರಿಣಂ ಸ್ಮಿತವಕ್ತ್ರಂ ಪ್ರಸನ್ನಾಭಂ ಸ್ತೂಯಮಾನಂ ಸದಾವದೇಹಿ ವಲ್ಲಿ ದೇವಿ ಪ್ರಾಣನಾಥಂ ವಾಂಛಿತಾರ್ಥಪ್ರದಾಯಕಂ ಸಿಂಹಾಸನೆ ಸುಖಾಸೀನಂ ಸೂರ್ಯಕೋಟಿ ಸಮಪ್ರಭಂ ಶ್ರೀ ಸುಬ್ರಹ್ಮಣ್ಯ ದೇವತಾಭ್ಯೋ ನಮಃ.
ಧ್ಯಾನಂ ಸಮರ್ಪಯಾಮಿ. ಈಗ ಸುಬ್ರಹ್ಮಣ್ಯ ದೇವರನ್ನ ಆಹ್ವಾನ ಮಾಡ್ಕೊಳ್ದಿರ್ತದ. ನೀವು ಸುಬ್ರಹ್ಮಣ್ಯ ದೇವರಿಗೆ ಬಿಂಬ ಅಂತಂದರೆ ಮೂರ್ತಿ ಇಟ್ಟಿರ್ತೀರೋ ಅಥವಾ ಕಲ್ಲಿನ ನಾಗಪ್ಪನ ಪೂಜೆ ಮಾಡ್ಲಿಕ್ಕತ್ತೀರೋ ಅಥವಾ ಕೆಲವ್ರಿಗೆ ಏನೂ ಇಲ್ಲ ಅಂದರೆ ಕಲಶ ಇಟ್ಟು ಪೂಜೆ ಮಾಡ್ತೀವಿ, ಆ ರೀತಿ ಕಲಶ ಇಟ್ಟು ಪೂಜೆ ಮಾಡ್ತೀರೋ ಅದರಲ್ಲಿ ಈಗ ನಾವು ನಾಗಪ್ಪ ಅಂದರೆ ಸುಬ್ರಹ್ಮಣ್ಯನ ಸಹ ಪರಿವಾರ ಸಮೇತವಾಗಿ ಆಹ್ವಾನ ಮಾಡ್ಕೊಳ್ದಿರ್ತದ. ಅದಕ್ಕಾಗಿ ನೀವು ಏನು ಇಟ್ಕೊಂಡಿರ್ತೀರಿ ಅದೇ ರೀತಿ ಅಲ್ಲಿ ಅದರಲ್ಲಿ ನಾಗಪ್ಪನ ಅಂದರೆ ಸುಬ್ರಹ್ಮಣ್ಯ ದೇವರನ್ನು ಆಹ್ವಾನ ಮಾಡ್ಕೊಳ್ಬೇಕು. ಏವಂ ಧ್ಯಾಯತ್ ಸದಾ ಭಕ್ತ್ಯಾ ಸ್ವಾಂತಃ ಕರ್ಣ ನಿರ್ಮಲಃ ಅಸ್ಮಿನ್ ಬಿಂಬೆ ವಾ ಚಿತ್ರಪಟೆ ವಾ ಕುಂಬೆ ಕಲಶೆ ವಾ ಮೃತ್ತಿಕಾ ಬಿಂಬೆ. ಹೇಳಿದಲ್ಲ ನಾನು ನಿಮಗೆ, ಚಿತ್ರಪಟ ಅಂತಂದರೆ ಫೋಟೋ ಇಟ್ಕೊಂಡಿದ್ರೆ, ಕುಂಬೆ ಕಲಶೆ ಕಲಶ ಇಟ್ಕೊಂಡಿದ್ರೆ, ಮೃತ್ತಿಕಾ ಬಿಂಬೆ ಅಂದ್ರೆ ಮಣ್ಣಿನ ಒಂದು ಮೂರ್ತಿ ಇಟ್ಕೊಂಡಿದ್ರೆ ಅದರಲ್ಲಿ ಸಾಂಗಂ ಸಾಯುಧಂ ಸಹ ಪರಿವಾರಂ ಸಹ ವಾಹನಂ ಸರ್ವಶಕ್ತಿಯುತಂ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯಂ ಧ್ಯಾಯಾಮಿ ಆಹ್ವಾನಂ. ಆ ದೇವರ ಮೂರ್ತಿಯನ್ನು ಸ್ವಲ್ಪ ಮುಟ್ಟಿ ಆಹ್ವಾಯಾಮಿ ದೇವತ್ವಾಂ ಆಶ್ರಿತಾರ್ಥಂ ಪ್ರದಾಯಿನಂ ಆಮ್ನಾಯ ವೇದ್ಯವಿಭವಂ ಆದಿಮಧ್ಯಾಂತವರ್ಜಿತಂ ಅಸ್ಮಿನ್ ಸಾಂಗಂ ಸಹ ಪರಿವಾರಂ ಅಸಹವಾನಂ ಸರ್ವಶಕ್ತಿಯುತಂ ವಲ್ಲಿ ದೇವಸೀಮಾ ಸಮೇತ ಶ್ರೀ ಸುಬ್ರಹ್ಮಣ್ಯಂ ಆಹ್ವಾಯಾಮಿ. ಈ ರೀತಿಯಾಗಿ ಆಹ್ವಾನ ಮಾಡಿಕೊಳ್ಬೇಕು. ಆಹ್ವಾನ ಮಾಡಿಕೊಂಡು ನಂತರ ಅಕ್ಷತೆಯನ್ನು ಹಾಕಬೇಕು. ಈಗ ರತ್ನಸಿಂಹಾಸನಂ ಚಾರು ರತ್ನ ಸಾನೋ ಧನುಃ ಸುತ ದದಾಮಿ ದೇವಸೇನೇಶ ದಯಾಕರ ಗ್ರಹಾಣಮೇ ವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ರತ್ನಸಿಂಹಾಸನಂ ಸಮರ್ಪಯಾಮಿ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಆಸನಕ್ಕೆ ಅಕ್ಷತೆಯನ್ನು ಹಾಕಬೇಕು. ಪಾದ್ಯಂ ಗ್ರಹಣವಲ್ಲೀಶ ಪಾರ್ವತಿ ಪ್ರಿಯನಂದನ ಪಾಪಂ ಪಾರಯ ಮೇ ಸರ್ವಂ ಪುತ್ರ ಪೌತ್ರಾಂ ಪ್ರವರ್ಧಯ ಶ್ರೀವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಪಾದ್ಯಂ ಸಮರ್ಪಯಾಮಿ. ಬಂದಂಥ ಸುಬ್ರಹ್ಮಣ್ಯ ದೇವರಿಗೆ ಪಾದ್ಯವನ್ನು ಅಂತಂದರೆ ಕಾಲಿಗೆ ನೀರನ್ನು ಕೊಡಬೇಕು. ನಂತರ ಅರ್ಘ್ಯಂ ಅರ್ಘ್ಯಂ ಗ್ರಹಣ ಗಾಂಗೇಯ ದೇವರಾಜ ಸಮರ್ಚಿತ ಸಫಲಾನ್ ಕುರು ಕಾಮಾನ್ ಮೇ ಷಾಣ್ಮ್ಯಾತುರ ನಮೋ ನಮಃ. ವಲ್ಲಿ ದೇವಸೇವನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನಮಃ. ಅರ್ಘ್ಯಂ ಸಮರ್ಪಯಾಮಿ. ಬಂದಂಥ ಸುಬ್ರಹ್ಮಣ್ಯ ದೇನ ಸೇನಾ ಸಮೇತ ಅಂದರೆ ಅವನ ಜೊತೆಗೆ ಎಲ್ಲ ಸೇನಾ ಕೂಡ ಆ ಒಂದು ನೀವು ಕರೆದಿರುವಂಥ ಒಂದು ಪೂಜೆಯಲ್ಲಿ ಎಲ್ಲರೂ ಬಂದಿರ್ತಾರೆ ಇವತ್ತು. ಅವ್ರಿಗೆಲ್ಲರಿಗೂ ಕಾಲಿಗೆ ನೀರು, ಹಸ್ತಕ್ಕೆ ಅರ್ಘ್ಯಂ ಸಮರ್ಪಯಾಮಿ. ನಂತರ ಕುಡಿಲಿಕ್ಕೆ ನೀರು. ಗ್ರಹಣ ಆಚಮನಂ ದೇವ ಗುಣಸ್ವಾಮಿನ್ ಗುಣಾಲಯ ಗುರೋರವಿ ಗುರೋ ದೇವ ಗುರುಮೇ ಕುಶಲಂ ವಿಭೋ ಶ್ರೀ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಆಚಮನೀಯಂ ಸಮರ್ಪಯಾಮಿ. ಕುಡಿಲಿಕ್ಕೆ ನೀರು. ನಂತರ ನೀವು ಮಧುಪರ್ಕ ಸ್ನಾನ ಅಂತ ಹೇಳ್ತೇವೆ. ಅಂದರೆ ಈ ಪಂಚಾಮೃತ ಸ್ನಾನ. ಪಂಚಾಮೃತ ಅಂದರೆ ನಾಗದೇವತೆಗೆ ಭಾಳ ಪ್ರೀತಿ ಅಂತ, ಅದಕ್ಕಾಗಿ ಪಂಚಾಮೃತ ನೈವೇದ್ಯ ಮಾಡಬೇಕು. ಪಂಚಾಮೃತ ಒಂದು ಹೂವಿನಲ್ಲಿ ತೊಗೊಂಡು ಪ್ರೋಕ್ಷಣೆಯನ್ನು ಮಾಡಿ ಹೇಳಬೇಕು. ಮಧುಪರ್ಕಂ ಗ್ರಹಾಣೆ ಮಾ ಮಧುಸೂದನ ವಂದಿತ ಮಹಾದೇವ ಸುಧಾನಂತಂ ಮಹಾಪಾತಕನಾಶನಂ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ಮಹಾ ಮಧುಪರ್ಕಂ ಸಮರ್ಪಯಾಮಿ. ಪಂಚಾಮೃತ ಸ್ನಾನಂ ಪಂಚಾಮೃತೇನ ಪರಂ ಪಂಚಪಾತಕನಾಶನ ಸ್ನಾನಂ ಕುರು ಸದಾರಾಧ್ಯ ಸುರಾಸೇನಾಪತ್ಯೇವ್ಯ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಒಂದು ಹೂವಿನಿಂದ ಪಂಚಾಮೃತವನ್ನು ಪ್ರೋಕ್ಷಣೆ ಮಾಡಬೇಕು. ನಂತರ ಶುದ್ಧೋದಕ ಸ್ನಾನ. ಪಂಚಾಮೃತ ಸ್ನಾನ ಆದಮೇಲೆ ಶುದ್ಧೋದಕ ಸ್ನಾನ ಇರ್ತದೆ. ಅದಕ್ಕಿಂತ ಮುಂಚೆ ಒಂದು ಸಲ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿ, ಒಂದು ಹೂವಿನಲ್ಲಿ ನೀರನ್ನು ಎದ್ದಿ ಪ್ರೋಕ್ಷಣೆಯನ್ನು ಮಾಡಿ ಆ ಸುಬ್ರಹ್ಮಣ್ಯ ದೇವರಿಗೆ ಪಂಚಾಮೃತ ನೈವೇದ್ಯ ಮಾಡಬೇಕು. ಧೂಪ ದೀಪ ಮಾಡಿ ಪಂಚಾಮೃತ ನೈವೇದ್ಯ ಮಾಡಿದ ಮೇಲೆ ಮತ್ತೊಂದು ಸಲ ಶುದ್ಧೋದಕ ಸ್ನಾನ ಇರ್ತದೆ. ಮತ್ತೆ ಹೂವಿನಲ್ಲಿ ಒಂದು ಹೂವಿನಲ್ಲಿ ಕಲಶದಲ್ಲಿ ಎದ್ದಿ ಮತ್ತೆ ಪ್ರೋಕ್ಷಣೆ ಮಾಡಬೇಕು. ದೇವಸಿಂಧು ಸಮುದ್ಭೂತ ಗಂಗಾಧರ ತನುಭವ ಸ್ನಾನಂ ಸ್ವೀಕುರು ಸರ್ವೇಶ ಗಂಗಾದಿ ಸಲೈಲೈ ಶಿವೈಹಿ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಸ್ನಾನಾನಂತರಂ ಆಚಮನೀಯಂ ಸಮರ್ಪಯಾಮಿ. ಮತ್ತೆ ಸ್ನಾನ ಆದಮೇಲೆ ಕುಡಿಲಿಕ್ಕೆ ನೀರು ಅಂಥೇಳಿ ಒಂದು ಸೌಂಟ್ ನೀರನ್ನು ಪುನರಾಚಮನೀಯಂ ಸಮರ್ಪಯಾಮಿ. ಈಗ ವಸ್ತ್ರ, ಗೆಜ್ಜೆ ವಸ್ತ್ರವನ್ನು ಸುಬ್ರಹ್ಮಣ್ಯ ದೇವರಿಗೆ ಏರಿಸಬೇಕು. ವಸ್ತ್ರಯುಗ್ಮಂಚ ವಲ್ಲೀಶ ವಾರೀತಃ ಕಿಲ ಪಾತಕ ಸುವರ್ಣತಂತುಭಿಃ ಸ್ಯೂತಂ ಗೃಹ್ಯತಾಂ ಗುಹ ಷಣ್ಮುಖ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ ವಸ್ತ್ರಂ ಸಮರ್ಪಯಾಮಿ. ಗೆಜ್ಜೆ ವಸ್ತ್ರ ಏರಿಸಿದ ಮೇಲೆ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ರಿ. ರಜತಂ ಬ್ರಹ್ಮಸೂತ್ರಂಚ ಕಾಂಚನಂಚ ಉತ್ತರೀಯಕಂ ದದಾಮಿ ದೇ ದೇವಸೇನೇಶ ಗ್ರಹಾಣ ಗುಣಸಾಗರ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ ಉಪವೀತಂ ಸಮರ್ಪಯಾಮಿ ಅಂತ ಅಕ್ಷತೆ ಹಾಕಬೇಕು. ವಿಭೂತಿ ಅಂದ್ರೆ ಗಂಧ, ಸ್ವಲ್ಪ ಗಂಧಕ್ಕೆ ಹಳದಿಯನ್ನು ಅಂದರೆ ಅರಿಶಿಣನ ಹಾಕಿ ಹಳದಿ ಗಂಧವನ್ನು ಇಟ್ಕೊಳ್ಬೇಕು ಸುಬ್ರಹ್ಮಣ್ಯ ದೇವರಿಗೆ. ಇನ್ನು ಸುಬ್ರಹ್ಮಣ್ಯ ದೇವರಿಗೆ ಕೆಲವರು ವಿಭೂತಿ ಹಚ್ತೀರಿ, ಮತ್ತು ಕೆಲವರು ಭಸ್ಮವನ್ನು ಹಚ್ತೀರಿ. ಅವ್ರಿಗೆ ನೀವು ಹ ನಿಮ್ಮ ಮನೆಯಲ್ಲಿ ಪದ್ಧತಿ ಏನಿರ್ತದೆ ಅದನ್ನು ಹಚ್ಬೋದು. ಅಗ್ನಿಹೋತ್ರಂ ಸಮುದ್ಭೂತಂ ವಿರಜಾನಲ ಸಂಭವಂ ಗ್ರಹಾಣ ಭಸಿತಂ ದೇವಭೂತನಾಥ ವಿನಾಶನ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ಮಹಾವಿಭೂತಿಂ ಸಮರ್ಪಯಾಮಿ. ಇಲ್ಲಿ ಭಸ್ಮ ಹಚ್ಬೋದು, ವಿಭೂತಿ ಹಚ್ಬೋದು, ನಿಮ್ಮ ಮನೆ ಪದ್ಧತಿ ಏನಿರ್ತದೆ ಅದನ್ನ ಹಚ್ಬೋದು. ನಂತರ ಗಂಧಂ, ಹಳದಿ ಗಂಧ ಅಂತ ಹೇಳಿದೆ. ಗಂಧದಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಇಟ್ಕೊಳ್ಬೇಕು. ಅದನ್ನು ಸ್ವಲ್ಪ ಕಲಸಿ ಗಟ್ಟಿ ಕಲಸಿಟ್ಕೊಂಡಿರಬೇಕು. ಕಸ್ತೂರಿ ಕುಂಕುಮೋಪೇತಂ ಘನಸಾರ ಸಮನ್ವಿತಂ ಗ್ರಹಾಣರುಚಿರಂ ಗಂಧ ಮಂದಕಾರಿ ತನೂಭವ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ ಗಂಧಂ ಧಾರಯಾಮಿ. ಗಂಧವನ್ನು ಉಂಗುರ ಬೆರಳಿನಿಂದ ಸುಬ್ರಹ್ಮಣ್ಯ ದೇವರಿಗೆ ಹಚ್ಚಬೇಕು. ನಂತರ ಅಕ್ಷತೆಯನ್ನು ಇಟ್ಕೊಳ್ರಿ ಕೈಯೊಳಗ. ಅಕ್ಷತಾನ್ ದೌಲಾನ್ ರಮ್ಯಾನ್ ಹರಿದ್ರಾಚೂರ್ಣ ಮಿಶ್ರಿತಾನ್ ಕುಮಾರ ಕರುಣಾ ಸಿಂಧು ಗ್ರಹಾಣ ಗುಣಭೂಷಣ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ ಅಕ್ಷತಾನ್ ಸಮರ್ಪಯಾಮಿ. ನಂತರ ಎಲ್ಲ ಥರದ ಹೂಗಳನ್ನು, ವಾಸನೆಯುಕ್ತ ಮಲ್ಲಿಗೆ ಹೂವಿನ ಹಾರವನ್ನು ಇಟ್ಕೊಳ್ಬೇಕು. ಪಾರಿಜಾತ ವಿನೀಪಂಚ ಪಾರಿಜಾತಾನಿ ಮಾಲತಿವಿಂ ಪುನ್ನಾಗಂ ಬಿಲ್ವಪತ್ರಶ್ಚ ಗ್ರಹಾಣ ಕ್ರೌಂಚಧಾರಣ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ನಾನಾವಿಧ ಪರಿಮಳ ಪತ್ರಪುಷ್ಪಾಣಿಂ ಸಮರ್ಪಯಾಮಿ. ಈ ಪತ್ರಪುಷ್ಪಾಣಿಂ ಪ್ರತಿಯೊಂದು ಈ ನಾನು ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಹಾಕಿರ್ತೇನೆ ವಿಡಿಯೋ ಕೆಳಗೆ, ಅದನ್ನು ನೋಡಿಕೊಂಡು ನೀವು ಸುಬ್ರಹ್ಮಣ್ಯ ಅಷ್ಟೋತ್ತರ ಹೇಳ್ತಾ ನೀವು ಎಷ್ಟು ಹೂ ಇಟ್ಕೊಂಡ್ರಿ, ಕರ್ಕಿ ಪತ್ರಿ ಇಟ್ಕೊಂಡ್ರಿ, ಕರ್ಕಿ ಏರಿಸಬಾರ್ದು, ಗಣಪತಿಗೆ ಏರಿಸ್ಬೇಕು. ಕರ್ಕಿ ಪತ್ರಿಯನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಮತ್ತು ಪರಿಮಳಯುಕ್ತ ಹೂಗಳನ್ನು ಸುಬ್ರಹ್ಮಣ್ಯ ಸ್ವಾಮಿಗೆ ಬಹಳನೇ ಇಷ್ಟ, ಹೂಗಳನ್ನು ಏರಿಸ್ರಿ. ನಂತರ ಸುಬ್ರಹ್ಮಣ್ಯ ಸ್ವಾಮಿಗೆ ಧೂಪಂ ದಶಾಂಗಲಂ ಗುಗ್ಗುಲೋಪೇತಂ ಸುಗಂಧಂಚ ಮನೋಹರಂ ಧೂಪಂ ಗ್ರಹಾಣ್ ದೇವೇಶ ದೂತಪಾಪ ನಮೋಸ್ತುತೆ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಧೂಪಂ ಆಘ್ರಾಪಯಾಮಿ. ದೀಪಃ ಸಾಧ್ಯರ್ತಿವ ತ್ರಯೋಪೇತಂ ದೀಪಂ ಪಶ್ಯ ಧ್ಯಾನಿದೆ ದೇವಸೇನಾಪತೆ ಸ್ಕಂದಂ ವಲ್ಲಿನಾಥ ವರಪ್ರಥಂ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ದೀಪಂ ದರ್ಶಯಾಮಿ. ಧೂಪಾದೀಪನಂತರಂ ಆಚಮನೀಯಂ ಸಮರ್ಪಯಾಮಿ. ಮತ್ತು ದೇವರಿಗೆ ಕುಡಿಲಿಕ್ಕೆ ನೀರು ಅಂಥೇಳಿ ಸ್ವಲ್ಪ ಆಚಮನಿಗೆ ಬಿಡಬೇಕು. ನೈವೇದ್ಯ ಏನು ನೈವೇದ್ಯ ಮಾಡಿರ್ತೀರಿ ಮನೆಯಲ್ಲಿ, ಹಾಲು ಹಣ್ಣು ಏನು ಗ ಸುಬ್ರಹ್ಮಣ್ಯ ಸ್ವಾಮಿಗೆ ಏನು ಅಡುಗೆ ನೈವೇದ್ಯ ಮಾಡ್ತೀರೋ, ಹಾಲು ಸಕ್ಕರೆ ಬಾಳೆಹಣ್ಣು ನೈವೇದ್ಯ ಮಾಡ್ತೀರೋ, ಅಥವಾ ಅಕ್ಕಿ ತಂಬಿಟ್ಟು, ಅಕ್ಕಿ ಸ್ವಲ್ಪ ನೆನೆ ಹಾಕಬೇಕು. ನೀವು ಪೂಜೆ ಕೊಡೋಕ್ಕಿಂತ ಮುಂಚೆ ಒಂದು ಮುಟ್ಟಿಗೆ ಅಕ್ಕಿಯನ್ನು ನೆನೆ ಹಾಕಬೇಕು. ಒಂದೇ ಸ್ವಲ್ಪ ಹೊತ್ತಾದಮೇಲೆ ಸಣ್ಣಗೆ ಅದು ಮಿಕ್ಸರಿಗೆ ಹಾಕ್ಕೊಂಡು ಅದಕ್ಕೆ ಬೆಲ್ಲವನ್ನು ಸೇರಿಸ್ಕೊಂಡು ಅಕ್ಕಿ ತಂಬಿಟ್ಟು, ನವಣಕ್ಕಿ ತಂಬಿಟ್ಟು ಅವನಿಗೆ ಈ ರೀತಿಯಾಗಿ ತಂಬಿಟ್ಟನ್ನು ನೈವೇದ್ಯ ಮಾಡ್ಬೋದು. ಅನ್ನ ಪಾಯಸ ನೈವೇದ್ಯ ಮಾಡ್ಬೋದು, ಹಾಲು ಹಣ್ಣು ನೈವೇದ್ಯ ಮಾಡ್ಬೋದು. ಈ ರೀತಿಯಾಗಿ ನೀವು ನೈವೇದ್ಯ ಏನು ಮಾಡ್ತೀರೋ ಭಗವಂತನಿಗೆ ಅದು ನಿಮಗೆ ಬಿಟ್ಟಿದ್ದು. ವಲ್ಲಿ ದೇವಸೇನಾ ಸಮೇತ ಸುಬ್ರ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಮಹಾನೈವೇದ್ಯಂ ನಿವೇದಯಾಮಿ. ಮಹಾನೈವೇದ್ಯ ಮಾಡಿರ್ತಿರಲ್ಲ, ಪೂಜೆ ಎಲ್ಲ ಮುಗಿದ್ಮೇಲೆ ಅದನ್ನೇ ನೀವು ಊಟ ಮಾಡಬೇಕು, ಮನೆ ಮಂದಿ ಎಲ್ಲರೂ ಊಟ ಮಾಡಬೇಕು. ನೈವೇದ್ಯೆ ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಒಂದು ಸ್ವಲ್ಪ ನೀರಿಟ್ಟಿರಬೇಕು ದೇವ್ರ ನೈವೇದ್ಯಕ್ಕೆ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಅಮೃತೋಪಿ ಧ್ಯಾನಮಸೆ ನೈವೇದ್ಯಾನಂತರಂ ಆಚಮನೀಯಂ ಸಮರ್ಪಯಾಮಿ. ಯಾಕಂದ್ರೆ ಕುಡಿಲಿಕ್ಕೆ ನೀರು. ಮತ್ತು ದೇವರಿಗೆ ಬರೀ ಅಡುಗೆ ನೈವೇದ್ಯ ಮಾತ್ರ ಇರೋದಿಲ್ಲ, ಜೊತೆಗೆ ಹಣ್ಣುಗಳನ್ನು ನೈವೇದ್ಯ ಇಟ್ಟಿರಬೇಕು. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರಸ್ತವ ತೇನ ಮೇ ಸಫಲಾವಾಪ್ತಿ ಭವಜ್ಜನ್ಮನಿ ಜನ್ಮನೇ. ದೇವರಿಗೆ ನ ಅಂದರೆ ಎಲ್ಲ ಥರದ ಫಲಗಳನ್ನು ನಿಮಗೆ ಎಷ್ಟು ಸಾಧ್ಯನೋ ಐದು ಬಾಳೆಹಣ್ಣು, ಒಟ್ಟು ಯಾವುದೇ ಒಂದು ಫಲವನ್ನು ಇಟ್ಟು ನೈವೇದ್ಯ ಮಾಡಬೇಕು. ಇಲ್ಲ ಅಂದರೆ ತೆಂಗಿನಕಾಯಿ ಒಡೆದು ನೈವೇದ್ಯ ಮಾಡಬೇಕು. ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಮಹಾಫಲಂ ಸಮರ್ಪಯಾಮಿ. ಈಗ ತಾಂಬೂಲ ಇಟ್ಟಿರಬೇಕು ದೇವರಿಗೆ. ಪೂಗಿ ಫಲಾ ನಿರಮ್ಯಾಣಿ ನಾಗವಲ್ಲಿ ದಲಾನಿ ಚ ಪೂರ್ಣಂಚ ಚಂದ್ರಸಂಕಾಶಂ ಗ್ರಹಾಣ ಶಿಖಿವಾಹನ ಶ್ರೀ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ತಾಂಬೂಲ ಸುವರ್ಣ ಪುಷ್ಪದಕ್ಷಿಣಾನಾಂ ಸಮರ್ಪಯಾಮಿ. ಅದಾದಮೇಲೆ ದೇವರಿಗೆ ಆರತಿಯನ್ನು ಮಾಡಬೇಕು. ನೀರಾಜನಾಭಿದಂ ರಮ್ಯಂ ನೀರಜಾಸನ ಸಂಸ್ಥ ಗ್ರಹಾಣ ಕರುಣಾ ಸಿಂಧೋ ಕಾಮಿತಾರ್ಥ ಪ್ರದಾಯಕ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ನೀರಾಂಜನ ದೀಪಂ ಸಮರ್ಪಯಾಮಿ, ನೀರಾಂಜನಂ ಪ್ರದರ್ಶಯಾಮಿ. ಅಂದರೆ ಆರತಿಯನ್ನು ಮಾಡಬೇಕು. ಅದಾದಮೇಲೆ ಕೈ ಕೈಯಲ್ಲಿ ಅಕ್ಷತೆಯನ್ನು ಒಂದು ಹೂಗಳನ್ನ ಹಿಡ್ಕೊಂಡು ಪುಷ್ಪಾಂಜಲಿ ಅರ್ಪಿಸಬೇಕು. ಪುಷ್ಪಾಂಜಲಿಂ ಗ್ರಹಾಣೇಶಂ ಪುರುಷೋತ್ತಮ ಪೂಜಿತ ಮಯೂರ ವಹದೇವೇಶ ಮನೀಷೀತ ಫಲಪ್ರದ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಪುಷ್ಪಾಂಜಲಿಂ ಸಮರ್ಪಯಾಮಿ. ಮಂತ್ರಪುಷ್ಪ ಹೇಳಬೇಕು. ನಂತರ ಮತ್ತೆ ಆ ಹೂವನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಮಂತ್ರಪುಷ್ಪವನ್ನು ಕೈಯಲ್ಲಿ ಅಕ್ಷತೆ ಹಿಡ್ಕೊಂಡು ಯೋಪಾಂ ಪುಷ್ಪವೇದ ಪುಷ್ಪವಾನ್ ಪಶುವಾನ್ ಭವತಿ ಏವಂ ವೇದ ಯೋಪಾಮಾಯತನ ವೇದಾನ್ ಆಯತನವಾನ್ ಭವತಿ. ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ವೇದೋಕ್ತ ಮಂತ್ರಪುಷ್ಪಂ ಸಮರ್ಪಯಾಮಿ. ನಂತರ ಪ್ರದಕ್ಷಿಣಸ್ಕಾರ, ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರ ಮಾಡಬೇಕು. ಪ್ರದಕ್ಷಿಣಂ ಕರೋಮಿ ತ್ವಾಂ ಪ್ರಕೃಷ್ಟ ಫಲದಾಯಿನಂ ಪುರುಷೋತ್ತಮ ಸಂಪೂಜ್ಯ ಪುತ್ರ ಪೌತ್ರಾನ್ ಪ್ರವೃದ್ಯ. ಅಂದರೆ ನಮ್ಮ ಒಂದು ಪುತ್ರ ಪೌತ್ರ ನಮ್ಮ ಸಂತತಿ ಒಳ್ಳೆಯದಾಗಿ ಬೆಳಿಬೇಕು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದ ಬೇಕೇ ಬೇಕು. ಅದಕ್ಕಾಗಿ ನೀ ಹೇಳ್ತೀನಿ ಕೇಳ್ರಿ ಸ್ನೇಹಿತರೆ, ಬಹಳಷ್ಟು ಮಂದಿ ಕದ್ದು ಹಾಕ್ತೀರಿ ನಾ ವಿಡಿಯೋ ಹಾಕಿದ ತಕ್ಷಣ. ಆದರೆ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಯಲ್ಲಿ ನೀವೇನಾದರೂ ತಪ್ಪನ್ನು ಹೇಳ್ಕೊಟ್ರೆ ನಿಮಗೂ ಕೂಡ ನಿಮ್ಮ ಮಕ್ಕಳಿಗೂ ಕೂಡ ದೋಷ ತಟ್ಟತದೆ. ಅದಕ್ಕಾಗಿ ಯಾವುದೇ ಪೂಜೆಯನ್ನು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಯನ್ನು ಮಾಡಿದರೆ ಸರಿಯಾದ ರೀತಿಯಲ್ಲಿ ಪೂಜೆಯನ್ನು ಮಾಡಬೇಕೇ ಹೊರತು ಏನೇನೋ ಹೇಳ್ದಂಥ ಪೂಜೆಯನ್ನು ಮಾಡಿ ದೋಷಗಳನ್ನು ಕಟ್ಕೊಳ್ಬಾರ್ದು. ಸೊ ಯಾರು ಬೇಕಾದರೂ ಕ್ಷಮೆಯನ್ನು ಮಾಡ್ತಾರೆ, ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ಕ್ಷಮೆ ಕೊಡೋದಿಲ್ಲ. ಅದಕ್ಕಾಗಿ ಸುಬ್ರಹ್ಮಣ್ಯ ಸ್ವಾಮಿ ನಮ್ಮ ಮಕ್ಕಳು, ಪುತ್ರ ಪೌತ್ರ ಸಂತತಿ ಎಲ್ಲವೂ ಚಲೋ ಆಗಬೇಕು ಅಂದರೆ ನಮಗೆ ಸುಬ್ರಹ್ಮಣ್ಯ ಆಶ್ ಏನು ಆಶೀರ್ವಾದ ಬೇಕೇ ಬೇಕು. ಅದಕ್ಕಾಗಿ ತಪ್ಪು ತಪ್ಪು ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಪ್ರದಕ್ಷಿಣಂ ಕರೋಮಿ ತ್ವಾಂ ಪ್ರಕೃಷ್ಟ ಫಲದಾಯಿನಂ ಪುರುಷೋತ್ತಮ ಸಂಪೂಜ್ಯ ಪುತ್ರ ಪೌತ್ರಾಂ ಪ್ರವರ್ಧ್ಯ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಪ್ರದಕ್ಷಿಣಂ ಸಮರ್ಪಯಾಮಿ. ಅದಾದಮೇಲೆ ನಮಸ್ಕಾರವನ್ನು ಹಾಕಬೇಕು. ನಮೋ ಗೌರಿ ತನೂಜಾಯ ಗಾಂಗೇಯಾಯ ನಮೋ ನಮಃ. ನಮೋ ದೇವವರಾರ್ಚಾಯ ವಲ್ಲೀಶಾಯ ನಮೋ ನಮಃ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಗುಹೇಶ್ವರ. ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ನಮಸ್ಕಾರಂ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರ ಆದಮೇಲೆ ವಿಶೇಷವಾಗಿ ಅರ್ಘ್ಯವನ್ನು ಕೊಡಬೇಕು, ಪೂಜಾ ಸಮರ್ಪಣವನ್ನು ಮಾಡಬೇಕು, ಒಂದು ವಿಶೇಷವಾದ ಸ್ತೋತ್ರ ಅದ. ಇವೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಈಗಾಗಲೇ ನಂದು ಇಪ್ಪತ್ತೆರಡು ನಿಮಿಷದ ವಿಡಿಯೋ ಆಗಿಬಿಟ್ಟದ. ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನಂತ. ಅರ್ಘ್ಯವನ್ನು ಕೊಡಲೇಬೇಕು, ನಾಳೆ ದಿವಸ ಅರ್ಘ್ಯವನ್ನು ಕೊಡ್ರಿ, ಒಂದು ವಿಶೇಷವಾದ ಸ್ತೋತ್ರವಾದ. ಅದಕ್ಕೆ ಇವೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.